ಇದು ನೋಡ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕ ಒಳಗೆ ಏನೈತಲ್ಲ ಅವ್ರಿ ಗಿಡ ಅಂತೇವೆ ನಾವು. ಇದು ಇಲ್ಲೈತೆ ನೋಡ್ರಿ, ಇದು ಅವ್ರಿ ಗಿಡ ಅಂತೇವೆ ಇದಕ್ಕೆ. ಅವ್ರಿ ಗಿಡ ಎದಕ್ಕೆ ಬರ್ತದಪ್ಪ ಅಂದ್ರೆ ನಮ್ಮ ಮುತ್ತಾನ ಕಾಲದಿಂದ ನಾವು ವಾಪರ್ಸುವಂಥದ್ದು ಅವ್ರಿ ಗಿಡ. ಇದು ಏನು ಮುರಿದ ಕಿಸಿಂದ ಹಲ್ಲು ತಿಕ್ಕೋತಿದ್ರು ಮೊದಲಿನ ಕಾಲದಾಗ. ಏನು ಇಷ್ಟೇನೈತಲ್ರಿ ಇದು ಇದು ಏನೈತಲ್ಲ ಇಷ್ಟು ಗಡ್ಡಿ ಮುರಿದ ಕಿಸಿಂದ ಹಲ್ಲು ತಿಕ್ತಿದ್ರು. ಎದಕ್ಕೆ ತಿಕ್ತಿದ್ರು ಅಂದ್ರೆ ಕೆಲವೊಂದು ಮಂದಿಗೆ ಊಟ ಸರಿಯಾದ ಸರಿ ಹೋ ಆತಿದ್ದಿಲ್ಲ. ಊಟ ಊಟ ಆಯ್ಕಂದ್ರೆ ಏನು ಮಾಡೋರು, ಇದು ಏನೈತಲ್ರಿ ಹಿಂಗೆ ಚೆಂದಾಗಿ ತೊಗೊಂಡು ಈ ನಾಲಿಗೆ ಇರ್ತೈತಲ್ಲ ಹಿಂಗೆ ಹಲ್ಲು ತಿಕ್ಕಿಸಿಂದ ಇದು ಸಣ್ಣ ಮಿದು ಆಗ್ತೈತಿ. ಇದು ಮಿದು ಆಗಿಂದ ನಾಲಿಗೆ ಮೇಲೆ ಆಡಿಸ್ತಿದ್ರು ಹಿಂಗೆ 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 ನಾಲಿಗೆ ಮೇಲೆ ಆದಂದ್ರೆ ಹೆಚ್ಚಿಗಂತ ಊಟ ಆಗುವಂಥದ್ದು ಇದು. ಇದು ಇದ್ರಾಗ ಏನೈತಲ್ಲ ಊಟ ಆಗೋದು. ಮತ್ತೊಂದು ಅದಕ್ಕೆ ಕೆಲ್ಸಕ್ಕೆ ತೊಗೋತಿದ್ರಪ್ಪ ಅಂದ್ರೆ ಸಾಕಷ್ಟು ಇದ್ರೊಳಗೆ ಇದು ಅದಾವೆ. ನಮ್ಮ ಮುಂದಿನ ವಿಡಿಯೋದಾಗ ನಾನು ಹೇಳಿರ್ತೀನಿ. ಈಗ ಹೇಳುವಂಥ ವಿಡಿಯೋಗಳು ಭಾಳ ಧ್ಯಾನ ಇಟ್ಟು ಕೇಳ್ರಿ. ಮತ್ತು ಏನೈತಲ್ಲ ಇದು ಏನೈತಲ್ಲ ಅವ್ರಿಗೆ ಗಿಡ ಎದಕ್ಕೆ ಎದಕ್ಕೆ ಬರ್ತೈತೆ ಅನ್ನೋದು ನಾ ಒಂದು ಎರಡು ಇದ್ರಾಗ ಐಟಮ್ದೊಳಗೆ ಹೇಳಿರ್ತೀನಿ ನಿಮ್ಗೆ. ಸಾಕಷ್ಟು ಗುಣಗಳದಾವೆ ಇದ್ರಾಗ. ಇದು ಎಷ್ಟು ಸುಂದರವಾಗಿ ಐತೆ ನೋಡ್ರಿ ಅವ್ರಿ ಗಿಡ, ಇದು ಎಷ್ಟು ಚಂದ ಐತೆ ನೋಡ್ರಿ ಇದು ಅವ್ರಿ ಗಿಡ. ಇದು ಹೂವು ನಮ್ಮ ಮೊದಲಿನ ಕಾಲದಾಗ ಗುಬ್ಬಿ ಇದು ಮಾಡಿ ಕಿಸಿಂದ ಹಾಕ್ತಿದ್ರು. ಗ್ವಾ ಇದರ್ಲಿಂದ ಏನೈತಲ್ಲ ಪೂಜೆದೊಳಗೂ ಇಡ್ತಿದ್ರು ಇದು. ಒಂದೊಂದು ಮಣ್ಣು ಇದ್ರಾಗ ಏನೈತಲ್ಲ ಪೂಜೆ ಮಾಡೋ ಮುಂದೇನು ಇದೊಂದು ಟೊಳ್ಳೆ ಹಚ್ಚಿ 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 ಪೂಜೆ ಮಾಡ್ತಿದ್ರು ಮೊದಲಿನ ಕಾಲದಾಗ. ಇದೇ ಅವ್ರಿ ಗಿಡ, ನಾವು ಅನ್ನೋದು ಅವ್ರಿ ಗಿಡ. ನ ಕೆಲವೊಂದು ಮಂದಿ ಅಂಬ್ರಿ ಗಿಡನೂ ಅಂತಾರೆ, ಕೆಲವೊಂದು ಮಂದಿ ಬೇರೆ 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 ಏನಾರ ಏನಾರ ಅನ್ನುತ್ತಿರ್ತಾರೆ.
ಮಾಮು.
ನಾವು ಅನ್ನೋದು ಏನೈತಲ್ಲ ಅಂಬ್ರಿ ಗಿಡ ಅಂತ, ಇದು ಅವ್ರಿ ಗಿಡ ಅಂತೇವೆ ಇದಕ್ಕೆ. ಇವು ಅವ್ರಿ ಗಿಡದ ಏನೈತಲ್ಲ ಹಲ್ಲು ತಗೊಳ್ಳೋದು ಹಿಂಗೆ ತೋರ್ಸಿದ್ ನಿಮ್ಗೆ. ಇನ್ನೊಂದು ಎದಕ್ಕೆ ಬರ್ತದಂದ್ರೆ ಸುಟ್ಟ ಗಾಯಗಳು ಇರ್ತಾವೆ, ಸುಟ್ಟಿರ್ತದ. ಈ ಸದ್ಯ ಸುಟ್ಟದ ನಾ ಏನು ಮಾಡೋದು ಏನು ಮಾಡಲಿ ಏನು ಮಾ ಉರಿತಿರ್ತದ. ಅಂಥದ್ರೊಳಗೆ ಏನೈತಲ್ಲ ಇವು ತಪ್ಪಲು ಏನೈತಲ್ಲ ರೀ ಇವು ಹರಿದು ಹೂವು, ಬರೀ ಹೂವು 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 ಹರಿದು ಇದಕ್ಕೆ. ಇವು ಹೂವು ಅದಾವಲ್ಲ ರೀ ಇವು ಹರಿದು ಹರಿದ ಕಿಸಿಂದ ಈ ಹೂವು ಏನು ಮಾಡೋದು ಒಂದು ಸ್ವಲ್ಪ ಒಣಗಿಸೋದು ಇದಕ್ಕೆ. ಒಣಗಿಸ್ ಕಿಸಿಂದ ಏನೈತಲ್ಲ ರೀ ಹೂವು ಒಣಗಿಸ್ ಕಿಸಿಂದ ಏನು ಮಾಡೋದು, ಒಂದು ಕ ಇದ್ರೊಳಗೆ ರೊಟ್ಟಿ ಮಾಡೋ ತವಿ ಇರ್ತೈತೆ ನೋಡು. ನಾವು ತವಿ ಅಂತೇವೆ, ನಿಮ್ಮ ಕಡೆ ಏನಂತೀರಿ ನಮ್ಮ ಕೂಡಿಲ್ಲ. ರೊಟ್ಟಿ ಮಾಡಿ ಕಿಸಿಂದ ಬಡ್ದು ಹಾಕುವಂಥ ತವಿ ಒಳಗೆ ಕೆಬ್ಬಣದಿರ್ಬೇಕದು. ಅದ್ರೊಳಗೆ ಏನೈತಲ್ಲ ಸಣ್ಣಗೆ ಇದಕ್ಕೆ ಕರ್ರಕ್ಕಾಗೋ ತನಕ ಹುರಿಬೇಕು. ಹುರಿದ ಕಿಸಿಂದ ಏನೈತಲ್ಲ ರೀ ಇದಕ್ಕೆ ಕ್ವಾ ಇದಕ್ಕೇನು ಹಚ್ಚ ಮುಂದೆ ಏನೈತಲ್ಲ ಇದು ಸಣ್ಣಾಗಿ ಪೌಡ್ರ್ ಮಾಡಿ ಕಿಸಿಂದ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಳ್ಳೋದು, ಒಂದು ಮೂರರಿಂದ ನಾಲ್ಕು ಚಮಚ ಇದ್ರಾಗ ಒಂದು ಜರ ಹಾಕೋದು. ಹಾಕಿ ಎಷ್ಟೋ ಸುಡಲಾಕ ಪೂರ ಇಡೀ ದೇಹನೇ ಸುಡಲಾಕ ನಾ ಜೀವಂತ ಮಾಡಿದ್ದೆ ಅದು ಮೊದಲಿನ ಕಾಲದಾಗ. ಈಗಿನವ್ರು ಯಾರೂ ಮಾಡೋದಿಲ್ಲ. ಸ್ವಲ್ಪ ಸ್ವಲ್ಪ ಏನಾರು ಸುಟ್ಟರು ಇರೋಲಕ್ಕ, ಹೆಚ್ಚಿಗೆ ಸುಟ್ಟರು ಇರೋಲಕ್ಕ. ಇದು ಏನೈತಲ್ಲ ಅವ್ರಿದು ಸಣ್ಣಾಗಿ ಕುಟ್ಟು ಕಿಸಿಂದ ಏನೈತಲ್ಲ ಕೋಳಿ ಪುಚ್ಚಿನಾಗ ಹಚ್ಚ ಕಿಸಿಂದ ಬಿಟ್ರೆ ಅಂದ್ರೆ ನಂಬರ್ ಒಂದು ಆತೈತಿ. ಇನ್ನೊಂದು ಏನೈತಲ್ಲ ರೀ ಗಂಡಸ್ಥಾನ ಹೋಗ್ಯದ ಗಂಡಸ್ಥಾನ ಹೋಗ್ಯದ ಅಂತ ಬರ್ತಿರ್ತಾರೆ ಕೆಲವೊಂದು ಮಂದಿ. ಇದು ಅಂತೂ ಭಾಳ ಇದು ಆಗ್ಬಿಟ್ಟದ ಗಂಡಸ್ಥಾನನ ಹೆಣ್ಮಕ್ಳು ನಾವು ಗಂಡಸ ಮಕ್ಕಳಂತರೂ ಈಗಿನ ಕಾಲದಾಗ ಅದಕ್ಕೂ ಉಪಯೋಗ ಇಲ್ಲ, ಆ ಟೈಪ್ ಹಾಕೂತಾರ.
ನನ್ನ ತ ಅಣ್ಣ ತಮ್ರಿಗೆ ಏನೈತಲ್ಲ, ನಾ ಹೇಳೋದು ಇಷ್ಟೇ ಅಂದನು, ನೀವು ಗುಟ್ಕಾ ತಂಬಾಕು ದಾರು ಮೊದಲು ಬಂದ್ ಮಾಡ್ಬೇಕು. ನೀವು ಬಂದ್ ಮಾಡಿ ಅಂದ್ರೆ ಅಂದರೆ ಇದು ಕೆಲಸ ಕೊಡೋದು, ಎಲ್ಲಿಕಂದ್ರೆ ಕೊಡೋದಿಲ್ಲ. ಇದು ಹ್ಯಾಂಗೆ ಮಾಡೋದು ಅದನ್ನು ನಿಮ್ಗೆ ವಿಧಾನ ತೋರಿಸ್ತೀನಿ, ಹೆಂಗೆ ಹೆಂಗೆ ಮಾಡೋದು ಮತ್ತು ಈ ಅವ್ರಿ ಗಿಡದಲ್ಲಿಂದ ಏನೈತಲ್ಲ ನಿಮ್ಗೆ ಹ್ಯಾಂಗೆ ಏನು ಅನಿಸೋದು ಎಲ್ಲ ನಾ ತೋರಿಸಿರ್ತೀನಿ. ಇದು ಆಯಿತು, ಹೂದ್ದಾಯಿತು. ಹೂದ್ದು ನಾ ಕಿಸದಾಗಿಟ್ಟೆ. ಈಗ ಏನೈತಲ್ಲ ಎರಡನೇದು ಏನೈತಲ್ಲ, ಇದು ಏನೈತಲ್ರಿ ಈಗ ರೀ ಹಿಂಗೆ ಸಣ್ಣಗೆ ಇದು ತೊಗೊಳೋದು. ಇದು ಈಗ ರೀ ಇಂಥ ತಪ್ಲ ತೊಗೊಳೋದು, ಇದ್ರದ್ದು ತಪ್ಲ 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 ತೊಗೊಳೋದು. ತಪ್ಲ ತಪ್ಲ ತೊಗೊಂಡು ಕಿಸಿಂದ ಏನು ಮಾಡೋದು ಏನು ರೀ, ಇದು ತಪ್ಲ ತಪ್ಲ ಹರ್ಕೊಳ್ಳೋದು. ಹರ್ಕೊಂಡು ಕಿಸಿಂದ ಸಣ್ಣಗೆ ಹುರಿ ಇದು ಮಾಡೋದು ಒಂದು ಸ್ವಲ್ಪ. ಇದು ತಪ್ಲ ಏನೈತಲ್ಲ ಸಣ್ಣಗೆ ಒಣಗಿಸಿ ಒಂದು ನಾಲ್ಕರಿಂದ ಐದು ದಿವಸ ಒಣಗಿಸೋದು. ಇದಕ್ಕೆ ಒಣಗಿಸಿ ಕಿಸಿಂದ ಏನೈತಲ್ಲ ಪೌಡ್ರ್ ಮಾಡೋದು, ಇದಕ್ಕೆ ಪೌಡ್ರ್ ಮಾಡೋದು. ಮತ್ತು ನಮ್ಮ ಅಶ್ವಗಂಧ ಅಂತ ಇರ್ತೈತಿ, ನಾವು ಹಂಗೇರಿಗೆ ಅಂತೇವೆ, ಈ ಕಡೆ ಕಡೆ ಕೆಲವೊಂದು ಕಡೆ ಅಶ್ವಗಂಧ ಅಂತಾರೆ. ಆ ಅಶ್ವಗಂಧ ಏನೈತಲ್ರಿ, ಅಶ್ವಗಂಧ ಎಷ್ಟು ತೊಗೊಳ್ಳೋದಂದ್ರೆ ಇದು ಏನೈತಲ್ಲ ಒಂದು ರೂಪಾಯಿದಾಗ ಏನೈತಲ್ಲ ಒಂದು ನಾವು ತೊಗೊಳೋದು ಬಟ್ಲ ಮಾಪ ಹಿಂಗೆ ತೊಗೋತಿರ್ತೇವೆ. ನೀವು ತೊಗೋಬೇಕಾದ್ರೆ ಏನೈತಲ್ಲ ಇದು ಇರಬೇಕೆಷ್ಟು ಭಾಳ ಆದ್ರೆ ಏನೈತಲ್ಲ ಇಪ್ಪತ್ತೈದು ಗ್ರಾಮ ಇದು ಇರಬೇಕು. ಯಾವುದು ಇದು ಅವ್ರಿ ಗಿಡದ ತಪ್ಪಲ ಇಂಥದ್ದು ಒಣಗಿಸಿದ ಪೌಡ್ರ್ ಮಾಡಿದ್ದು ಏನೈತಲ್ರಿ ಇದು ಇಪ್ಪತ್ತರಿಂದ ಇಪ್ಪತ್ತು ಗ್ರಾಮ್ದಷ್ಟು ಇದು ಇರಬೇಕು. ಅದು ಎಷ್ಟು ಇರ್ಬೇಕಂದ್ರೆ ಒಂದು ನೂರು ಗ್ರಾಮರೇ ಇರಬೇಕು ಅದು ಪೌಡ್ರ್, ಹಂಗರ್ಗೇನು ಪೌಡ್ರ. ಅದನ್ನು ಇದು ಶುದ್ಧೀಕರಣ ಮಾಡಿದ್ದ ಪೌಡ್ರ್ ಇರಬೇಕು, ಅಡ್ಡ ತಿಡ್ಡ ಇಲ್ಲ. ನನ್ನ ವೈದ್ಯರು ನೋಡೋರು ಮತ್ತು ನಮ್ಮ ಕೆಲವೊಂದು ಮಂದಿ ಏನೈತಲ್ಲ ಕಿರಿಕಿರಿ ಸಾಕಷ್ಟು ಕಿರಿಕಿರಿ ಮಾಡ್ತಿರ್ತಾರೆ. ನನಗಂತೂ ಒಮ್ಮೊಮ್ಮೆ ಯಾಕಾರೆ ಚಾನಲ್ ಮಾಡ್ಕೇಸಿಂದ ಬಿಟ್ಟಿನಪ್ಪ ಅಂದಂಗೆ ಆತಿರ್ತದೆ. ಅದಕ್ಕೇನೈತಲ್ರಿ ಅದು ನೂರು ಗ್ರಾಮ್ ಇದು ತೊಗೊಳ್ಳೋದು ಅಶ್ವಗಂಧದ ಪೌಡ್ರ ಶುದ್ಧೀಕರಣ ಮಾಡಿದ್ದು. ಅದರೊಳಗೆ ಏನೈತಲ್ಲ ಇದು ಒಣಗಿದ್ದ ಪೌಡ್ರ್ ಎರಡು ಕೂಡಿಸೋದು. ಕೂಡಿಸ್ಕಿಸಿಂದ ಸ್ವಲ್ಪ ನೀರು ಹೊಡಿಯೋದು ಅದ್ರ ಮೇಲೆ, ಚಿಮಕ್ ನೀರು ಅಂತೇವೆ ನೋಡ್ರಿ ಅವು ಸ್ವಲ್ಪ, ಅದು ಏನು ನಾದ್ದಂಗೆ ಆಗಬೇಕು. ಅದು ನಾದ ಕಿಸಿಂದ ಗುಳ್ಗೆ ಮಾಡಬೇಕು. ಎಷ್ಟಿಟ್ಟು ಮಾಡ್ಬೇಕಂದ್ರೆ ಒಂದು ನಮ್ಮ ಸಣ್ಣ ವಟಾಣಿ ವಟಾಣಿ ಕಾಳು ಇರ್ತೈತೆ ನೋಡ್ರಿ, ವಟಾಣಿ ಕಾಳು ಮಾತ್ರ ಅದು ಗುಳ್ಗೆ ಮಾಡಬೇಕು. ಗುಳ್ಗೆ ಮಾಡ್ಕಿಸಿಂದ ಏನೈತಲ್ಲ ಮುನ್ ವಟಾಣಿ ಕಾಳದಷ್ಟು ಗುಳ್ಗೆ ಮಾಡೋ ಮುಂದೆ ಏನೈತಲ್ಲ ಗುಳ್ಗೆ ಮಾಡ್ಕಿಸಿಂದ ಏನು ಮಾಡಬೇಕು, ಎಷ್ಟು ಮಾತ್ರ ತೊಗೋಬೇಕಂದ್ರೆ ಒಂದು ಒಂದು ಗ್ಲಾಸ್ ಹಾಲು ತೊಗೊಳ್ಳೋದು. ಒಂದು ಗ್ಲಾಸ್ ಹಾಲು, ಆ ಗ್ಲಾಸ್ ಹಾಲಾಗ ಏನೈತಲ್ಲ ಇದು ಏನೈತಲ್ಲ ಇದು ಎಲ್ಲ ನಾವು ಕೂಡಿಸ್ಕಿಸಿಂದ ಗುಳ್ಗೆ ಮಾಡಿರ್ತೇವೆ. ಒಂದು ಎಷ್ಟಿಟ್ಟಂದ್ರೆ ಈ ಕಾಯಿ ಆಟಿಟ್ಟು ಮಾಡಿದ್ರು ನಡಿತೈತಿ. ಇಲ್ಲೈತೆ ನೋಡ್ರಿ ಇದು, ಈಗ ರೀ ಈಟು ಈಟು ಇಲ್ಲೈತೆ ನೋಡ್ರಿ, ಈಟಿಟ್ಟು ಗುಳಿಗೆ ಮಾಡೋದು. ಈ ಕಾಯಿ ಆಟಿಟ್ಟೆ ಮಾಡಬೇಕು. ಈ ಹೂವಾನು ತೋರಿಸ್ತೀನಿ ನೋಡ್ರಿ, ಈ ಕಾಯಿ ಆಟಿಟ್ಟೆ ಮಾಡೋದು ರೀ. ಮಾಡ್ಕಿಸಿಂದ ಏನೈತಲ್ಲ ಮುಂಜಾನೆ ನಾವು ಒಂದು ಯಾವುದೇ ಹಾಲು ಇರಲಕ್ಕ, ಈಗೇನು ಅಂಥದ್ದು ಇಂಥದ್ದೇನು ಸಂಬಂಧ ಇಲ್ಲ.
ಮಾಮು
ಹಾಲು ಏನು ಇರ್ತೈತಲ್ಲ ಎಮ್ಮಿದಿರಲಕ್ಕ ಆಕಳದಿರಲಕ್ಕ ಯಾವುದೇ ಇರಲಕ್ಕ ಇಲ್ಲ ಪಾಕೆಟೇ ಸಿಕ್ಕರು ನಡಿತೈತಿ ಇದ್ರಾಗ. ಅದು ತೊಗೊಳ್ಳೋ ಮುಂದೆ ಏನೈತಲ್ಲ ಒಂದು ಸ್ವಲ್ಪ ಬೆಲ್ಲ ರೇ ಮತ್ತು ಒಂದು ಜರ ಸಕ್ಕರೆ ರೇ.
ಫೋನ್ ಆಯಾ ಫೋನ್.
ಸಕ್ಕರೆ ತೊಗೊಂಡ್ರೆ ಅಂದ್ರೆ ಉಸ್ಕೋ ಕ್ಯಾನ್ಸಲ್ ಕರ. ಸಕ್ಕರೆ ಏನೈತಲ್ರಿ, ಮಧುಬುಣ್ಕಿ, ಇದು ಮಧುಬುಣ್ಕಿ ಸಿಕ್ಕರೆ ನಂಬರ್ ಒಂದು. ಮಧುಬುಣ್ಕಿ ಅಂದ್ರೆ ಏನೈತಲ್ಲ, ಬೆಲ್ಲದೊಳಗೇನೆ ಸಕ್ಕರೆ ಮಾಡಿರ್ತಾರೆ, ಮಧುಬುಣ್ಕಿ ಸಕ್ಕರೆ ಅಂತೇವೆ ನಾವು ಅದಕ್ಕೆ. ಅದು ಏನೈತಲ್ಲ, ಒಂದು ಎಷ್ಟು ಹಾಕ್ಬೇಕಂದ್ರೆ ಅದು ಒಂದು ಇದ್ರಷ್ಟು ಹಾಕ್ಬೇಕು. ಒಂದು ಏನಂದ್ರೆ ನಮ್ಮ ಇದು ಇರ್ತೈತೆ ನೋಡಿರಿ, ಒಂದು ಹುಣ್ಸೆ ಕಪ್ನಾಟು ಅದು ಸಕ್ಕರೆ ಹಾಕೊಳ್ಳೋದು. ಒಂದು ಗ್ಲಾಸ ಹಾಲು ಕಾಯ್ದಿದ್ದಿರ್ಬೇಕದು, ಸುಡ್ತಿರ್ಬೇಕು ಹಾಲು. ಅದು ಏನೈತಲ್ಲ ಎರಡೂ ಕೂಡಿಸ್ಕಿಸಿಂದ ಮುಂಜಾನೆ ಖಾಲಿ ಹೊಟ್ಟೆಲೇ ಸೇವನೆ ಮಾಡ್ಕೊತ ಬಂದ್ರೆ ಅಂದ್ರೆ ಎಂಥದ್ಯಾಕೆ ಗಂಡಸ್ತಾನ ಗಂಡಸ್ತಾನಿಗೆ ಇಷ್ಟೇ ಬರ್ತೈತಿ, ವೀರ್ಯಾಣುಕ್ಕೂ ಬರೋದಿಲ್ಲ ಇದು. ಇದು ಏನೈತಲ್ಲ ಮುಂಜಾನೆ ತೊಗೊಂಡು ಕಿಸಿಂದ ಮೈ ತುಂಬ ಕೆಲಸ ಇರ್ಬೇಕು ಅವಂಗೆ, ಕೆಲಸ ಕಡಿಮೆ ಇರಬಾರ್ದು. ಕೆಲಸ ಕಡಿಮೆ ಇತ್ತಂದ್ರೆ ಕಾವಾಲಕ್ಕೆ ಚಾಲು ಮಾಡ್ತದೆ ಬಾಡಿಗೆ. ಕೆಲಸ ಇರಬೇಕು, ಮೈ ತುಂಬ ಕೆಲಸ, ಗಿಡ ಕಡಿಯಲಕ್ಕ ಅವ ಯಾವುದೇ ಮಾಡೋಲಕ್ಕ. ರೈತರಿದ್ದರು ಮತ್ತು ಇರ್ಲಿಕ್ಕಂದ್ರೆ ಇವರು ನಮ್ಮ ಬ್ಯಾಂಕಿನವರು ಅಂಥವ್ರು ಇಂಥವ್ರು ಏನು ಹೋಗ್ತಿರ್ತಾರಲ್ಲ, ಅವ್ರು ಏನು ಮಾಡ್ಬೇಕಂದ್ರೆ ಅದಕ್ಕೇನು ಮುಂಜಾನೆ ಸಂಜೆ ಕರೆ ಒಂಜರ ವಾಕಿಂಗ, ಇಲ್ಲಿಕ್ಕೆ ನಮ್ಮ ಮನೆ ಕೆಲಸ ಏನ ಏನಾರ ಏನಾರ ಕೆಲಸ ಮಾಡೋದಿರ್ಬೇಕು. ಇದ್ರಂದ್ರೆ ಏನೈತಲ್ಲ, ಮತ್ತು ಇವ್ರಿಗೆ ಪಥ್ಯ ಹೇಳಿರ್ತೀನಿ ಎಲ್ಲ, ನಾವು ಔಷಧ ಕೊಡೋದಾಯ್ತು, ಎಲ್ಲ ಆಯಿತು, ತೋರ್ಸೋದಾಯ್ತು, ಎಲ್ಲ ಆಯಿತು. ಪಥ್ಯ ಮೇನ್ ಐತಿ, ನಿಮಗೊಂದು ಮಾತು ಹೇಳ್ತೀನಿ, ಎಣ್ಣೆ ಕರ್ದಿದ್ದು ಯಾವುದು ತಿನ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಏನೈತಲ್ಲ ಅತಿಯಾದ ಅತಿಯಾದ ಏನೈತಲ್ಲ ಕಾವಾಗುವಂಥವು ಯಾವುವು ಸೇವನೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ತಂಬಾಕು, ದಾರು, ಚಟ್ಕ ಇಂಥವೆಲ್ಲ ಗುಟ್ಕಾ ಬಿಟ್ಕ ಎಲ್ಲ ಬಂದ್ ಮಾಡಬೇಕು. ಅಂದರೆ ಇದು ನೂರಕ್ಕೆ ನೂರು ಹೋಗಿದ್ದ ಗಂಡಸ್ತಾನ ಹೊಳ್ಳಿ ಬರುವಂಥದ್ದು. ನಾವು ಮೊದಲಿಂದ ಕೊಟ್ಕೋತ ಬಂದೇವಿ. ಇದಕ್ಕೇನು ಆಹಾರದೊಳಗೇನು ಮಜ್ಜಿಗೆ ತಿನ್ರಿ ನಡಿತೈತಿ, ಮೊಸರು ತಿನ್ರಿ ನಡಿತೈತಿ, ಹಾಲು ಬೀಲ ಎಲ್ಲ ತಿನ್ಬೋದು, ಖಾರ ಉಪ್ಪು ಎಲ್ಲ ತಿನ್ಬೋದು, ಇದ್ರಾಗ ಮಟನ ಮೀನು ತತ್ತಿ ಎಲ್ಲ ತಿನ್ಬೋದು. ಮತ್ತೇನು ನೀವು ನೀರಿನ ಮಾತ್ರ ಹೆಚ್ಚಿಗೆ ಇಡ್ಬೇಕು ಇದಕ್ಕೆ. ಅಂದ್ರೇನು ನೂರಕ್ಕೂ ನೂರಕ್ಕೂ ಸಕ್ಸಸ್ ಆಗ್ತೈತಿ. ನಾವು ಮಾಡಿಕೊಟ್ಟಿದ್ದೈತಿ ಇದು, ಏನು ನಮ್ಮ ತಲೆಮಾರಿನಿಂದ ಮಾಡಿದ್ದೈತಿ. ಇಷ್ಟು ಮಾಡಿರಿ ಎಲ್ಲ. ನಾನು ಹ್ಯಾಂಗೆ ಹೇಳೀನಿ ನಮ್ಮ ಅಣ್ಣ ತಮ್ಮರದರಿಗೆ ಎಲ್ಲರಿಗೆ ಏನೈತಲ್ಲ ಒಬ್ರಿಗೊಬ್ರಿಗೇನು ಅನುಕೂಲ ಆಗುವಂಥದ್ದು ಹೇಳಿ ಕಿಸಿಂದ ಮುಗಿಸ್ತೀನಿ. ನಮಸ್ಕಾರ.